ನಿನ್ನೆಯಷ್ಟೇ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟಕ ಬ್ಲಾಸ್ಟ್ ಆಗಿದ್ದು ಇಡೀ ದೇಶವನ್ನೇ ದಿಗ್ಭ್ರಮೆಗೊಳಿಸಿದೆ. ಕಳೆದ 10 ವರ್ಷದಿಂದ ಇಡೀ ದೇಶವೇ ಸುರಕ್ಷಿತವಾಗಿತ್ತು. ಆದರೆ ಈಗ ಸಡನ್ ಸ್ಫೋಟ ದೇಶವನ್ನೇ ಅಲುಗಾಡಿಸಿದೆ. ಇನ್ನು ಈ ಸ್ಫೋಟ ಮಾಡಿದವನನ್ನು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿನವರು ಬಂಧಿಸಿದ್ದಾರೆ. ಅಸಲಿಗೆ ಸ್ಫೋಟದ ಹಿಂದೆ ಯಾರ ಕೈವಾಡವಿದೆ ಅಂತ ತಿಳಿದರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಯಾರೇ ಈ ರೀತಿ ದೇಶದ್ರೋಹದ ಕೃತ್ಯ ಎಸಗುತ್ತಾರೋ ಅವರನ್ನು ನಡು ರಸ್ತೆಯಲ್ಲಿ ನಿಲ್ಲಿಸಿ ಗಲ್ಲಿಗೇರಿಸಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ನಿನ್ನೆಯಿಂದ ಇಡೀ ದೇಶಾದ್ಯಂತ ಈ ಸ್ಫೋಟದ ಹಿಂದಿನ ಕೈವಾಡ ಯಾರದ್ದು ಎಂದು ತಿಳಿಯಲು ಕೇಂದ್ರದಿಂದ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಸೀನ್ಗೆ ಎಂಟ್ರಿ ಕೊಟ್ಟಿದೆ. ಇನ್ನು ರಾಜ್ಯ ಸರ್ಕಾರವು ಕೂಡ ವಿಚಾರಣೆ ಮಾಡಲು ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನು ರಚಿಸಿದೆ. ಇನ್ನು ಈ ಸ್ಫೋಟ ಮಾಡಲು ಓರ್ವ ವ್ಯಕ್ತಿ ಮಾಸ್ಕ್ ಧರಿಸಿ ಬ್ಯಾಗ್ ಅನ್ನು ಹಿಡಿದು ಹೋಟೆಲ್ಗೆ ಬಂದು ಇಡ್ಲಿಯನ್ನ ಆರ್ಡರ್ ಮಾಡಿ ತಿಂದು ಆನಂತರ ಬ್ಯಾಗ್ ಅನ್ನು ಕೈ ತೊಳೆಯುವ ವಾಶ್ ಬೇಸಿನ್ನಲ್ಲಿ ಇಟ್ಟು ಹೋಗುತ್ತಾನೆ. ಇವೆಲ್ಲವೂ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಫೂಟೇಜ್ ಸಿಕ್ಕಿದೆ. ಮೊದಮೊದಲು ರಾಜ್ಯ ಕಾಂಗ್ರೆಸ್ ಸರ್ಕಾರವು ಇದು ಸಿಲಿಂಡರ್ ಸ್ಫೋಟ, ಬ್ಯಾಟರಿ ಸ್ಫೋಟಗೊಂಡಿದೆ ಎಂದು ಹೇಳಿ ಪ್ರಕರಣವನ್ನು ದಿಕ್ಕು ತಪ್ಪಿಸಲು ನೋಡಿದರು. ಆದರೆ ಯಾವಾಗ ಸಿಸಿಟಿವಿಯಲ್ಲಿ ಎಲ್ಲವೂ ಪ್ರೂಫ್ ಸಮೇತ ಮಾಧ್ಯಮಗಳಲ್ಲಿ ಪ್ರಸಾರವಾಗಲು ಶುರುವಾಯಿತೋ ಆಗ ಸರ್ಕಾರವು ಹೌದು, ಸ್ಫೋಟ ಆಗಿದೆ ಎಂದು ಒಪ್ಪಿಕೊಂಡರು. ಇನ್ನು ಪ್ರಕರಣಕ್ಕೆ ಮತ್ತೊಂದು ಕಾರಣವೂ ಇರಬಹುದೆಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಅದೇನೆಂದರೆ, ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ದೇಶಾದ್ಯಂತ ಅದ್ದೂರಿಯಾಗಿ ಆಚರಿಸಿದಾಗ ರಾಮೇಶ್ವರಂ ಕೆಫೆ ಕೂಡ ಆ ದಿನದಂದು ಎಲ್ಲವೂ ಕೇಸರಿಮಯಗೊಳಿಸಿ ಹಲವು ಆಫರ್ಗಳನ್ನು ನೀಡಿ ಹಬ್ಬದಂತೆ ವಿಜೃಂಭಿಸಿತು. ಅದಕ್ಕೆ ಬುದ್ಧಿ ಕಲಿಸೋದಕ್ಕೆ ಈ ರೀತಿ ಮಾಡಿರಬಹುದು ಎಂಬ ಶಂಕೆ, ಅನುಮಾನ ಹರಿದಾಡುತ್ತಿದೆ. ಇನ್ನು ಸಾವಿರಾರು ಹೋಟೆಲ್ಗಳಿದ್ದರೂ ಸಹ ರಾಮೇಶ್ವರಂ ಕೆಫೆ ಯಾಕೆ ಟಾರ್ಗೆಟ್ ಮಾಡಿರಬಹುದು ಅಂತ ಪ್ರಶ್ನೆ ನಿಮಗೂ ಕಾಡ್ತಿರುತ್ತೆ. ಈ ಒಂದು ರಾಮೇಶ್ವರಂ ಕೆಫೆಯಲ್ಲಿ ತಿಂಗಳಿಗೆ 5 ಕೋಟಿ ಆದಾಯ ಬರುತ್ತದೆ ಮತ್ತು ವರ್ಷಕ್ಕೆ 50 ಕೋಟಿ ಆದಾಯವನ್ನು ಗಳಿಸುತ್ತದೆ. ಮತ್ತು ಇಲ್ಲಿ ಹೋಟೆಲ್ ಸಿಬ್ಬಂದಿಗಳೇ 150ಕ್ಕೂ ಅಧಿಕ ಜನರಿದ್ದಾರೆ ಮತ್ತು ಪ್ರತಿದಿನ ಸಾವಿರಾರು ಜನ ಇಲ್ಲಿ ಊಟ ಮಾಡ್ತಾರೆ. ಅದಕ್ಕೆ ಈ ಹೋಟೆಲ್ನನ್ನು ಟಾರ್ಗೆಟ್ ಮಾಡಿದ್ದಾರೆ. ಅದೃಷ್ಟವಶಾತ್ ಯಾರ ಪ್ರಾಣಕ್ಕೂ ಹಾನಿಯಾಗಿಲ್ಲ. ಆದರೆ 9 ಜನರು ತೀವ್ರ ಗಾಯಗೊಂಡಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯು ಎಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಉಪಯೋಗಿಸಿದ್ದಾನೆ ಎಂಬ ಸುದ್ದಿ ಕೂಡ ಎನ್ಐಎ ತನಿಖೆಯಲ್ಲಿ ತಿಳಿದು ಬಂದಿದೆ. ಹೌದು ಸ್ನೇಹಿತರೆ, ಇದು ಕೇವಲ ಟೈಮರ್ ಸ್ಫೋಟಕ ಆಗಿರಲಿಲ್ಲ, ಬದಲಿಗೆ ಎಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಒಳಗೊಂಡಿತ್ತು ಎಂದು ಹೇಳಲಾಗಿದೆ.
ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟ ಶಂಕಿತನಿಗೆ ಸಂಬಂಧಿಸಿರುವ ನಾಲ್ವರನ್ನು ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಇನ್ನು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಯಾರೂ ಈ ಪ್ರಕರಣಕ್ಕೆ ಧರ್ಮ ಮತ್ತು ಜಾತಿಯ ಲೇಪನವನ್ನ ಮಾಡಬಾರದೆಂದು ಮಾಧ್ಯಮಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದೇಶದಿಂದಲೇ ಸಾಮಾನ್ಯ ಜನರಲ್ಲಿ ತುಂಬಾ ರೋಷ ಉಕ್ಕಿ ಹರಿಯುತ್ತಿದೆ. ಏಕೆಂದರೆ 4 ದಿನಗಳ ಹಿಂದೆಯಷ್ಟೇ ಕಾಂಗ್ರೆಸ್ನ ಎಂಪಿ ನಾಸಿರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆಗಳನ್ನು ಕೂಗಿದ್ದರು. ಇನ್ನು ಎಫ್ಎಸ್ಎಲ್ ರಿಪೋರ್ಟ್ ವರದಿ ಕೂಡ ಹೊರಬಂದಿದ್ದು, ಅವರು ಕೂಗಿರೋದು ನಿಜ ಎಂದು ಸಾಬೀತಾಗಿದೆ. ಇದೇ ಕಾರಣದಿಂದ ಕರ್ನಾಟಕದಲ್ಲಿ ಒಂದು ಸಮುದಾಯದ ಓಲೈಕೆ ಮಾಡುತ್ತಿರುವ ಕಾಂಗ್ರೆಸ್ನವರ ಈ ನಿರ್ಧಾರಗಳಿಂದಲೇ ಈ ರೀತಿಯ ಅವಘಡಗಳು ನಡೀತಿರೋದು ಎಂಬುದು ಹಲವರ ಅಭಿಪ್ರಾಯವಾಗಿದೆ. ಇನ್ನು ಸರಿಯಾಗಿ ತನಿಖೆ ಮಾಡದೆ ಈ ಪ್ರಕರಣವನ್ನು ಮುಚ್ಚಿ ಹಾಕಲು ಕಾಂಗ್ರೆಸ್ ಸರ್ಕಾರ ಹುನ್ನಾರ ನಡೆಸ್ತಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.